ಆತ್ಮೀಯರೇ, ನಮಸ್ಕಾರಗಳು. ನಾನು ನಿಮ್ಮ ಪ್ರೀತಿಯ ಟಿ ಮಲ್ಲಿಗೆರೆ ಎಂ ಬಿ ಲೋಕೇಶ್ ಮಾತಾಡ್ತಾ ಇದ್ದೇನೆ. ಇವತ್ತಿನ ದಿವಸ ಚಾಣಾಕ್ಷ ನೀತಿಯನ್ನು ಹೊಂದಿರತಕ್ಕಂಥ ಒಬ್ಬ ಅಧಿಕಾರಿಯ ವಿಚಾರವಾಗಿ ನಾವು ಚರ್ಚಿಸೋಣ, ಅದೇ ರೀತಿ ವಿಶ್ಲೇಷಣೆಯನ್ನು ಮಾಡೋಣ. ಏನಪ್ಪ ಇದು, ಭಾರತ ತನ್ನ ಸೇನಾ ಬಲ ಯಾವ ರೀತಿ ಇದೆ ಅಂತ ಇಡೀ ಪ್ರಪಂಚಕ್ಕೆ ತನ್ನ ಒಂದು ಸಾಬೀತನ್ನು ಮಾಡ್ಕೊಳ್ತು. ನರಿ ಬುದ್ಧಿಯ ಪಾಕಿಸ್ತಾನಕ್ಕೆ ತಕ್ಕ ಪಾಠವನ್ನು ಕಲಿಸುವುದರ ಮುಖಾಂತರ ನಮ್ಮ ಸೇನಾಪಡೆ ಎಷ್ಟು ಬಲಿಷ್ಠವಾಗಿದೆ ಅಂತ ಇಡೀ ಜಗತ್ತಿಗೆ ತಿಳಿದಂಥ ವಿಚಾರ. ಆದರೆ ಒಂದು ಸೇನೆಯ ವಿಚಾರವಾಗಿ ಆಗ್ಬೋದು, ರಾಷ್ಟ್ರದ ವಿಚಾರ ಆಗ್ಬೋದು, ಹಲವಾರು ವಿಚಾರವನ್ನು ನಾವು ವಿಶ್ಲೇಷಣೆ ಮಾಡಿದಾಗ ಕೆಲವು ಚಾಣಾಕ್ಷ ನಡೆಯ ಇರತಕ್ಕಂಥ ಕೆಲವರು ಒಂದು ಮಹತ್ ಕಾರ್ಯಗಳನ್ನ ಮಾಡಿ ಇತಿಹಾಸ ಪುಟದಲ್ಲಿ ಉಳಿತಾರೆ. ಅವರು ಯಾರು ಅಂತ ನಿಮ್ಗೆ ಆಶ್ಚರ್ಯ ಆಗಿರ್ಬೋದಲ್ಲ, ಅಜಿತ್ ದೋವಲ್. ಅಜಿತ್ ದೋವಲ್ ಅಂತಕ್ಕಂಥವರು ಪ್ರಧಾನಮಂತ್ರಿ ನರೇಂದ್ರ ಮೋದಿಯ ಮೋದಿಯವರ ನೆಚ್ಚಿನ ಬಂಟ. ಗೌರವಾನ್ವಿತ ಪ್ರಧಾನಮಂತ್ರಿಗಳು ಅಜಿತ್ ದೋವಲ್ರವರ ಮೇಲೆ ಬಹಳ ನಂಬಿಕೆ. ಯಾರು ಈ ಅಜಿತ್ ದೋವಲ್? ಈ ಅಜಿತ್ ದೋವಲ್ ಬೇರೆ ಯಾರೂ ಅಲ್ಲ, ಅಧಿಕಾರಿ. ಅವರು ಹಲವಾರು ಅಂದರೆ ಈಗ ಅವರ ವಯಸ್ಸು ಎಂಬತ್ತು ವರ್ಷ. ಇಂಥ ಎಂಬತ್ತು ವರ್ಷದ ವಯಸ್ಸಿನಲ್ಲೂ ಎಷ್ಟು ಆಕ್ಟಿವ್ ಆಗಿದ್ದಾರೆ ಅಂದರೆ ನಿಜವಾಗ್ಲೂ ಇಡೀ ಪ್ರಪಂಚವೇ ಈ ಅಜಿತ್ ದೋವಲ್ ಅವರ ಒಂದು ಚಾಣಾಕ್ಷ ನಡೆಯನ್ನು ಮುಕ್ತ ಕಂಠದಿಂದ ಶ್ಲಾಘಿಸುತ್ತೆ. ಅಜಿತ್ ದೋವಲ್ರವರು ಪಾಕಿಸ್ತಾನ, ಶತ್ರು ರಾಷ್ಟ್ರ ಪಾಕಿಸ್ತಾನದಲ್ಲಿ ಸುಮಾರು ಆರೇಳು ವರ್ಷಗಳ ಕಾಲ ಗೂಢಚಾರಿಕೆಯನ್ನು ಮಾಡ್ತಾರೆ. ಆ ನಮ್ಮ ಶತ್ರು ರಾಷ್ಟ್ರ ನಮ್ಮ ದೇಶದ ಮೇಲೆ ಯಾವ ರೀತಿ, ಭಾರತ ದೇಶದ ಮೇಲೆ ಯಾವ ರೀತಿ ತಂತ್ರಗಳನ್ನು ಅನುಸರಿಸ್ತಾ ಇದ್ದೀರೋ ಅಂತಕ್ಕಂಥದ್ದನ್ನು ತನ್ನ ವೇಷ ಹೆಸರನ್ನು ಬದಲಾಯಿಸಿಕೊಂಡು ಗೂಢ ಗೂಢಚಾರಿಕೆಯನ್ನು ಮಾಡಿ ಯಶಸ್ಸನ್ನು ಪಡೆದವರು ಅಜಿತ್ ದೋವಲ್ರವರು. ತನ್ನ ಪ್ರಾಣವನ್ನೇ ಲೆಕ್ಕಿಸಿದಂತೆ ತನ್ನ ಪ್ರಾಣದ ಒಂದು ಹಂಗನ್ನು ತೊರೆದು ಹಲವು ದೇಶಗಳಲ್ಲಿ ಗೂಢಾಚಾರಿಕೆಯನ್ನು ಮಾಡಿ ನಮ್ಮ ದೇಶಕ್ಕೆ ನ್ಯಾಯವನ್ನು ಒದಗಿಸಿಕೊಟ್ಟ ಹೆಸರಾಂತ ಅಧಿಕಾರಿಗಳಲ್ಲಿ ಅಜಿತ್ ದೋವಲ್ರವರು ಒಬ್ಬರು. ಅಜಿತ್ ದೋವಲ್ರವರು ಭಾರತದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರ ನೆಚ್ಚಿನ ಪರಮಾಪ್ತರಲ್ಲಿ ಒಬ್ಬರು. ದೇಶದಲ್ಲಿ ಯಾವುದೇ ಒಂದು ದಂಗೆ ಆಗ್ಬೋದು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಾವುದಾದ್ರೂ ಒಂದು ಏರ್ಪೇರ್ ಆಗ್ಬೋದು, ಭಯೋತ್ಪಾದಕರನ್ನು ಮಟ್ಟ ಹಾಕಬೇಕಾದ್ರೆ ಅವರು ಸೇನೆಯ ಜೊತೆಗೆ ಒಬ್ಬ ಚಾಣಾಕ್ಷನನ್ನು ನಂಬ್ಕೊಂಡಿದ್ದಾರೆ. ಅವರು ಯಾರು ಬೇರೆ ಯಾರೂ ಅಲ್ಲ, ಅಜಿತ್ ದೋವಲ್ರವರು.
ಈ ವ್ಯಕ್ತಿ ಎಷ್ಟು ಎಂಬತ್ತು ವರ್ಷ ಆಗಿದ್ರೂ ಸಹ ತನ್ನ ಒಂದು ಕಾರ್ಯ ಹಾಗೂ ತನ್ನ ಚಾಣಾಕ್ಷ ನಡೆಯಿಂದ ಇವತ್ತು ಜಗತ್ತಿನಲ್ಲೇ ಅಜಿತ್ ದೋವಲ್ರವರ ಒಂದು ಹೆಸರು ಚಿರಪರಿಚಿತವಾಗಿದೆ. ಈ ಅಜಿತ್ ದೋವಲ್ರವರು ತಮ್ಮ ಜೀವವನ್ನೇ ಲೆಕ್ಕಿಸದಂತೆ ಇಷ್ಟೆಲ್ಲ ಕೆಲಸ ಕಾರ್ಯಗಳನ್ನ ಮಾಡಿರ್ತಕ್ಕಂಥವ್ರು. ಅದೇ ರೀತಿ ನಮ್ಮ ಭಾರತ ದೇಶದ ಒಂದು ಚಾಣಾಕ್ಷ ನಡೆಯಲ್ಲಿ ಅಜಿತ್ ದೋವಲ್ರವರ ಪಾತ್ರವನ್ನು ಯಾರೂ ಮರೆಯುವಂತಿಲ್ಲ. ಈ ಶತ್ರು ರಾಷ್ಟ್ರಗಳಿಗೆ ಬುದ್ಧಿ ಕಲಿಸಬೇಕು ಅಂತ ಹಲವು ನಮ್ಮ ಪರಮಾಪ್ತ ದೇಶಗಳಿಗೆ ಯಾವುದೇ ಒಂದು ವಿಚಾರವನ್ನು ತಿಳಿಸುವುದರ ಮುಖಾಂತರ ರಾಜತಾಂತ್ರಿಕ ನಡೆಯನ್ನು ಬಲಿಷ್ಠ ಮಾಡಿದಂತಹ ಒಬ್ಬ ದಕ್ಷ ಚಾಣಾಕ್ಷರು ನಮ್ಮ ಅಜಿತ್ ದೋವಲ್ರವರು. ಇಂಥ ಅಜಿತ್ ದೋವಲ್ರವರಿಗೆ ನಿಜವಾಗ್ಲೂ ನಮ್ಮ ಕೇಂದ್ರ ಸರ್ಕಾರ ಭಾರತ ರತ್ನ ಪ್ರಶಸ್ತಿಯನ್ನು ಕೊಡಬೇಕು ಅಂತ ನಾವು ಈ ಮೂಲಕ ಒಂದು ವಿನಂತಿಯನ್ನು ಮಾಡ್ತೇವೆ. ಯಾದಕ್ಕಪ್ಪ, ನಮ್ಮ ವಿದ್ಯಾರ್ಥಿಗಳಿಗೆ ಯಾವ ರೀತಿ ಒಬ್ಬ ದೇಶಭಕ್ತ ಯಾವ ರೀತಿ ಕೆಲಸ ಕಾರ್ಯವನ್ನು ನಿರ್ವಹಿಸ್ತಾನೆ, ಯಾವ ರೀತಿ ತಮ್ಮ ಚಾಣಾಕ್ಷ ನಡೆಯ ಮುಖಾಂತರ ಶತ್ರು ರಾಷ್ಟ್ರಗಳಿಗೆ ತಿರುಗೇಟನ್ನು ನೀಡ್ತಾರೆ, ಅಂತಹ ಪರಮ ಅಂತಹ ಒಬ್ಬ ಚಾಣಾಕ್ಷ ನಡೆಯ ಅಜಿತ್ ದೋವಲ್ರವರ ಕುರಿತು ನಮ್ಮ ಶಾಲಾ ಮಕ್ಕಳುಗಳಿಗೆ ಪಾಠ ಹಾಗೂ ಪ್ರವಚನಗಳಲ್ಲಿ ಅವರ ಒಂದು ವಿಚಾರವನ್ನು ಸೇರಿಸಬೇಕು. ಏಕೆಂದರೆ ಇತ್ತೀಚಿನ ದಿನಗಳಲ್ಲಿ ಇತಿಹಾಸವನ್ನು ಇಂಜಿನಿಯರಿಂಗ್ ಹಾಗೂ ಎಮ್ ಬಿ ಬಿ ಎಸ್ ಸ್ಟೂಡೆಂಟ್ಸ್ಗಳಿಗೂ ಸಹ, ಅಂದರೆ ವಿದ್ಯಾರ್ಥಿಗಳಿಗೂ ಸಹ ಸೇರಿಸಬೇಕು. ದೇಶದ ಇತಿಹಾಸ, ಪ್ರಪಂಚದ ಇತಿಹಾಸ ಜ್ಞಾನವಿಲ್ಲದೆ ಹೋದರೆ ಬರೀ ರಾಷ್ಟ್ರ ಯಾವ ನಡೆಯನ್ನು ನಡೀತಾ ಇದೆ, ನಮ್ಮ ದೇಶದ ಆರ್ಥಿಕ ಸ್ಥಿತಿ ಯಾವ ರೀತಿ ಇದೆ, ನಮ್ಮನ್ನು ಆಳಿದವರು ಯಾರು, ನಮ್ಮ ದೇಶದ ಕೊಡುಗೆ ಏನು ಅಂತ ತಿಳಿಬೇಕಾದ್ರೆ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೂ, ರಾಷ್ಟ್ರದ ಪ್ರತಿಯೊಬ್ಬರು ನಾಗರಿಕರು ತಿಳ್ಕೋಬೇಕಾದಂಥ ಇತಿಹಾಸ ಇತಿಹಾಸ ನಮ್ಮ ದೇಶದ ಇತಿಹಾಸ. ಇಂತಹ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲೂ ಸಹ ರಾಷ್ಟ್ರದ ಒಂದು ಚಾಣಾಕ್ಷ ನಡೆಯನ್ನು ಪ್ರದರ್ಶನ ಮಾಡಿ ಈ ಭಾರತ ದೇಶಕ್ಕೆ ನಮ್ಮ ಯೋಧರು ಯಾವ ರೀತಿ ಕೀರ್ತಿ ಪತಾಕೆಯನ್ನು ತಂದುಕೊಟ್ಟರು, ಅದೇ ರೀತಿ ತನ್ನ ಚಾಣಾಕ್ಷ ನಡೆಯ ಮೂಲಕ ರಾಜತಾಂತ್ರಿಕ ಗಟ್ಟಿ ರಾಜತಾಂತ್ರಿಕ ಇದು ಏನಪ್ಪ ಅಂದರೆ ಎಲ್ಲ ದೇಶಗಳು ಸಹ ನಮ್ಮ ಬೆಂಬಲವಾಗಿ ನಿಲ್ಲಬೇಕಾದ್ರೆ, ಅದೇ ರೀತಿ ಶತ್ರು ರಾಷ್ಟ್ರಗಳೂ ಸಹ ಪಾಕಿಸ್ತಾನವನ್ನು ಕೈ ಬಿಡಬೇಕಾದ್ರೆ ಅಜಿತ್ ದೋವಲ್ರವರ ಒಂದು ಚಾಣಾಕ್ಷ ನಡೆಯ ಪಾತ್ರವನ್ನು ಯಾರೂ ಸಹ ಮರೆಯೋಕ್ಕಾಗಲ್ಲ. ಇಂಥ ಅಜಿತ್ ದೋವಲ್ರವರ ಒಂದು ಅವರು ಮಾಡಿರ್ತಕ್ಕಂಥ ಸಾಮಾಜಿಕ ಕಾರ್ಯ, ಅವರು ಮಾಡಿರ್ತಕ್ಕಂಥ ತನ್ನ ಪ್ರಾಣವನ್ನೇ ರಕ್ಷಣೆ ತನ್ನ ಪ್ರಾಣವನ್ನೇ ಲೆಕ್ಕಿಸ ಲೆಕ್ಕಿಸಿದಂತಾನೆ ದೇಶದ ರಕ್ಷಣೆಗೋಸ್ಕರ ಅವರು ಮಾಡಿರ್ತಕ್ಕಂಥ ಗೂಢಚಾರಿಕೆಯ ಕೆಲಸಗಳು, ದೇಶದ ಪರವಾಗಿ ಅವರು ತೆಗೆದುಕೊಂಡಂಥ ನಿರ್ಧಾರಗಳು, ದೇಶದ ರಾಜತಾಂತ್ರಿಕ ಸಂಬಂಧಗಳನ್ನು ಗಟ್ಟಿಯಾಗಬೇಕಾದ್ರೆ ಅವರು ನಡೆದಂಥ ಚಾಣಕ್ಯ ನಡೆಯ ವಿಚಾರವಾಗಿ ಅವರನ್ನು ಅವರ ಒಂದು ವಿಚಾರವನ್ನು ನಮ್ಮ ಶಾಲಾ ಹಾಗೂ ಕಾಲೇಜು ಮಟ್ಟದ ಒಂದು ಪಠ್ಯಪುಸ್ತಕದಲ್ಲಿ ನಮ್ಮ ಸರ್ಕಾರಗಳು ಅಳವಡಿಸಬೇಕು. ಅದೇ ರೀತಿ ಕೇಂದ್ರ ಸರ್ಕಾರ ಆದಷ್ಟು ಬೇಗ ಈ ಚಾಣಾಕ್ಷ ನಡೆಯ, ಈ ರಾಜತಾಂತ್ರಿಕ ನಡೆಯನ್ನು ಮುಖಾಂತರ ದೇಶದ ಒಂದು ಈ ಗಟ್ಟಿಯಾಗಬೇಕಾದ್ರೆ, ಅಂದರೆ ದೇಶದ ರಾಜತಾಂತ್ರಿಕತೆ ಗಟ್ಟಿಯಾಗೋದ್ರಲ್ಲಿ ನಮ್ಮ ವಿದೇಶಾಂಗ ಸಚಿವರಾದಂಥ ಜೈಶಂಕರ್ ಅವರ ಪಾತ್ರ ಎಷ್ಟಿದೆಯೋ ಅದೇ ರೀತಿ ತಮ್ಮ ಒಂದು ಚಾಣಾಕ್ಷ ನಡೆಯ ಮುಖಾಂತರ ಹಲವಾರು ಶತ್ರು ದೇಶಗಳು ನಮ್ಮ ವಿರುದ್ಧ ಏನು ಮಾಡ್ತಾ ಇದೆ ಅಂತ ವಿಚಾರವನ್ನು ತಿಳ್ಕೊಂಡು ತನ್ನ ಪ್ರಾಣವನ್ನೇ ಲೆಕ್ಕಿಸದಂತಾನೆ ಎಂಬತ್ತರ ಇಳಿ ವಯಸ್ಸಿನಲ್ಲೂ ಸಹ ಪಾದರಸದಂತೆ ತನ್ನ ಚಾಣಾಕ್ಷ ನಡೆಯ ಮೂಲಕ ಈ ಒಂದು ವಿಶ್ವದ ಜಗತ್ತೇ ಈ ಇವರತ್ತ ತಿರುಗಿ ನೋಡಬೇಕಾದಂಥ ಅಜಿತ್ ದೋವಲ್ರವರಂಥ ಚಾಣಾಕ್ಷ ನಮ್ಮ ದೇಶದಲ್ಲೂ ಬೇಕು ಅಂತ ಹಲವಾರು ದೇಶಗಳು ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸ್ತಾ ಇರ್ತಕ್ಕಂಥ ಇಂಥ ಒಂದು ಸಂದರ್ಭದಲ್ಲಿ ಇಂಥ ಒಬ್ಬ ಮಹಾನ್ ದೇಶಪ್ರೇಮಿಗೆ ಆದಷ್ಟು ಬೇಗ ಕೇಂದ್ರ ಸರ್ಕಾರ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಲಿ ಅಂತ ಈ ಮೂಲಕ ನಾವು ಮನವಿಯನ್ನು ಮಾಡ್ಕೊಳ್ತಾ, ಮುಂದೆ ಇದೇ ರೀತಿ ಹಲವು ಅಧಿಕಾರಿಗಳು, ಹೋರಾಟ ಮಾಡಿರ್ತಕ್ಕಂಥ ಅಧಿಕಾರಿಗಳು ಚಾಣಾಕ್ಷ ನಡೆಯನ್ನು ತಮ್ಮ ಚಾಣಾಕ್ಷ ನಡೆಯ ಮುಖಾಂತರ ಪ್ರಪಂಚದ ಗಮನ ಸೆಳೆದಿರ್ತಕ್ಕಂಥ ಹಲವಾರು ಹೋರಾಟಗಾರರ ಬಗ್ಗೆ ನಿಮ್ಮ ಮುಂದೆ ತಂದು ಈ ವಿಶ್ಲೇಷಣೆ ಮುನ್ನ ಮಂಡಿಸ್ತೀವಿ. ಅದೇ ರೀತಿ ನೀವು ಅಟ್ ಜನತಾ ಪರಿವಾರ ಜಿಮೇಲ್ ಡಾಟ್ ಕಾಮ್ ಯೂಟ್ಯೂಬ್ ಚಾನಲಲ್ಲಿ ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ಇನ್ನೂ ಒಂದು ಹೊಸ ವಿಚಾರಗಳು, ಹಲವು ಹೊಸ ವಿಚಾರಗಳನ್ನು ನಿಮ್ಮ ಮುಂದೆ ತರ್ತೀವಿ. ನಮ್ಮನ್ನು ನಮಗೆ ಶಕ್ತಿ ನೀಡೋದ್ರ ಮುಖಾಂತರ ನೀವು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ಕೊತಾ ಈ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಮಸ್ಕಾರಗಳು.